ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಈಗ ಫೆಬ್ರವರಿ ತಿಂಗಳದ ಎಸ್ I ಪಿದ ಡೇಟಾ ಬಂದೈತಿ. ಈ ಡೇಟಾದ ಬಗ್ಗೆನ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಅನಾಲಿಸಿಸ್ ಮಾಡೋಣ. ಅನಾನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಫೆಬ್ರವರಿ ತಿಂಗಳನಾಗ ಮ್ಯೂಚುವಲ್ ಫಂಡ್ನಾಗ ಎಸ್ I ಪಿದ ಇನ್ಫ್ಲೋ ಎಷ್ಟು ಬಂದೈತೆ ಅಂತಂದ್ರ ಇಪ್ಪತ್ತೈದು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಕೋಟಿ ಬಂದೈತಿ. ವೀಕ್ಷಕರೇ, ಇದ ಹೋದ ತಿಂಗಳಕ್ಕಿಂತ ಈ ತಿಂಗಳ ಎರಡು ಪರ್ಸೆಂಟ್ the decline ಕಾಣೈತಿ. ನೋಡ್ಬೋದು, ಜನವರಿ ತಿಂಗಳನ್ನ ಎಷ್ಟು ಬಂದಿತ್ತಂತಂದ್ರ ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಕೋಟಿ ಬಂದಿತ್ತ. ಈ ವೀಕ್ಷಕರೇ ಸ್ವಲ್ಪ ಕಡಿಮೆ ಬಂದೈತಿ. ಸ್ವಲ್ಪ ಇನ್ವೆಸ್ಟರ್ ಎಸ್ I P ಅನ್ನ ಬಂದ್ ಮಾಡತ್ತಾರ ಅಥವಾ ರೊಕ್ಕ ಹೆಚ್ಚು ಹಾಕುವಲ್ರ ಸ್ಟಾಕ್ ಮಾರ್ಕೆಟ್ನಾಗ ಅಂತ ಈ ಡೇಟಾಲೆ ನಮಗ ಗುರ್ತಾಗ್ಬಿಡ್ತೈತಿ. ಬರ್ರಿ, ಈಗ ನಾವು ಎಸ್ I P ಯಾಕೆ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಹೆಂಗ್ ಮಾಡ್ರೆ ರೊಕ್ಕ ಆಗ್ತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಎಸ್ I P ಮಾಡೋ ಉದ್ದೇಶ ಏನಂತಂದ್ರ ಮಾರ್ಕೆಟ್ದ ಟಾಪ್ ಯಾವ್ದ ಬಾಟಮ್ ಯಾವ್ದ ಯಾರಿಗೂ ಕಂಡು ಹಿಡಿಯಕ್ ಆಗಂಗಿಲ್ಲ. ಅದ ಕಾರಣ ನಾವೇನ್ ಮಾಡ್ತೇವೆ ಅಂತಂದ್ರೆ ತಿಂಗಳ ತಿಂಗಳ ರೊಕ್ಕ ಹಾಕೊಂತ ಹೋಗ್ತೀವಲ್ಲ ರೀ, ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಬಾಟಮ್ ಯಾವ್ದ ಟಾಪ್ ಯಾವ್ದ ಮಾರ್ಕೆಟ್ ಕಂಡು ಹಿಡಿಯೋ ಅವಶ್ಯಕತೆನೇ ಇಲ್ಲ. ಅದು ಕರೆಕ್ಟ್ ಎವರೇಜಿಂಗ್ ಬೀಳ್ಕೊಂತ ಹೋಗ್ತೈತಿ. ಲಾಂಗ್ ಟರ್ಮ್ನಾಗ ನಿಮ್ದು ವೆಲ್ತ್ ಹೆಚ್ಚಾಗ್ತೈತಿ. ಅನ್ನಾನ ಯಾವಾಗನು ಬಿದ್ದಿದ ಮಾರ್ಕೆಟ್ನಾಗ್ರೆ ಯಾವಾಗನು ವೀಕ್ಷಕರೇ ಎಸ್ I ಪಿಯನ್ನ ಬಂದ್ ಮಾಡಬಾರ್ದು. ಬಂದ್ ಮಾಡ್ರೆ ಏನಾಗ್ತೈತೆ ಅಂತಂದ್ರೆ ಲಾಂಗ್ ಟರ್ಮ್ನಾಗ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡಂಗಿಲ್ಲ. ಈಗ ವೀಕ್ಷಕರೇ, ಯಾವುದೋ ಒಂದು ಮನಿ ತೊಗೊಳಕ್ ಹೋಗ್ಬೇಕಂತಂದ್ರ ಮನಿ ಸ್ವಸ್ಥನಾಗ ಸಿಕ್ಕರೆ ನಮಗೆ ಖುಷಿ ಆಗ್ತೈತಿ. ಬಟ್ ಸ್ಟಾಕ್ ಮಾರ್ಕೆಟ್ನಾಗ ಸ್ಟಾಕ್ ಮಾರ್ಕೆಟ್ ನಮಗೆ ಏನ್ರ ಸ್ವಸ್ಥನಾಗ ಸಿಕ್ಕಿತ್ತಂತಂದ್ರೆ ನಾವು ಬಾಯ್ ಮಾಡಕ ಅನ್ಸ್ತೇವಿ. ಅನಾನ ವೀಕ್ಷಕರೇ ಅನ್ಸಬಾರ್ದ, ಬಿದ್ದಿದ್ ಸ್ಟಾಕ್ ಮಾರ್ಕೆಟ್ನಾಗನ ಯಾರು ರೊಕ್ಕ ಹಾಕ್ತಾರ, ಯಾರು ಎಸ್ I P through ರೊಕ್ಕ ಹಾಕ್ತಾರ ಅವ್ರನ್ನ ರೊಕ್ಕ ಲಾಂಗ್ ಟರ್ಮ್ನಾಗ ಮಾಡ್ತಾರ. ಅನಾನ ವೀಕ್ಷಕರೇ, ಇದು ಎರಡ್ ಸಾವಿರದ ಇಪ್ಪತ್ತೈದು ಭಾಳ ಕಠಿಣ ಐತಿ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡಕ. ಅನಾನ ಇದೇನು ಒಂದ್ ವರ್ಷ ಐತಿ, ಇದು ಒಂದ್ ವರ್ಷ ವೀಕ್ಷಕರೇ ತಾಳ್ಮೇಲೆ ಪೇಷನ್ಸ್ಲೇ ನೀವು ಕುಂತ ಏನ್ರೆ ಇದ್ರೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಮುಂದೆ ಭಾಳ ರೊಕ್ಕ ಮಾಡ್ತೀರಿ. ಅಣ್ಣಾನ ನೀವು ಒಬ್ಬರು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ರೆ ಅಂತಂದ್ರೆ ಐದು ಹತ್ತು ವರ್ಷದ ವಿಚಾರ ಮಾಡ್ಬೇಕಾ. ಅದು ಬಿಟ್ಟು ಈ ಸ್ಟಾಕ್ ಮಾರ್ಕೆಟ್ ಬೀಳತೈತಿ ಅದ ಕಾರಣ ಎಸ್ I P ನಿಲ್ಲಿಸ್ತೇನೆ ಇದು ನಿಲ್ಲಿಸ್ತೇನೆ ಅಂತ ಮಾಡ್ರೆ ಭಾಳ ದೊಡ್ಡ ತಪ್ಪಾಗ್ತೈತಿ. ಮತ್ತು ಮುಂದನು ವೀಕ್ಷಕರೇ, ಈಗೇನು ಐದು ಹತ್ತು ವರ್ಷ ಬಿಟ್ಟು ಅನ್ನತೇನಿ, ಆ ಐದು ಹತ್ತು ವರ್ಷ ಆಗಾನ ಅವಾಗ ನಿಮಗೆ ಪಶ್ಚಾತ್ತಾಪ ಪಡ್ತೀರಿ, ಅವಾಗ ನಿಮಗೆ ಅನಿಸ್ತೈತಿ ನಾ ಎಸ್ I P ಬಂದ್ ಮಾಡಬಾರ್ದಾಗಿತ್ತಂತ. ಅನಾನ ವೀಕ್ಷಕರೇ, ಇದು ಪರ್ಸ್ನಲಿ ನಮ್ಮದು ಎಲ್ಲ ಅನುಭವ ಐತಿ, ಅದ ಕಾರಣ ಇದು ನಿಮಗೆ ಹೇಳತ್ತೇನಿ. ಈಗ ನೋಡ್ರಿ, ಕೆಲವೊಂದು ಮಂದಿ ಯಾಕೆ ಎಸ್ I P ಬಂದ್ ಮಾಡಿಸ್ತಾರ, ಮೇನ್ ರೀಸನ್ ಏನಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಯಾವಾಗನು ಸ್ಟಾಕ್ ಮಾರ್ಕೆಟ್ನಾಗ ಏನ್ ನಿಮ್ ಕಡೆ ಎಕ್ಸ್ಟ್ರಾ ರೊಕ್ಕ ಉಳಿತಾವಲ್ಲ ರೀ, ಅವ್ ರೊಕ್ಕ ಅಷ್ಟ ಹಾಕ್ಬೇಕು ವೀಕ್ಷಕರೇ. ಈಗ ಏನ್ರೆ ಎಕ್ಸ್ಪೆನ್ಸಸ್ ನೀವು ಮಾಡ್ತಿರ್ತೀರಿ, ಎಕ್ಸಾಂಪಲ್ ಅರ್ವಿ ತಗೊಳ್ಳೋದ ಇದು ತಗೊಳ್ಳೋದ ತಿಂಗಳಕ್ಕೆ ಒಂದ್ ಹಂಗೆಲ್ಲ ನಿಮ್ದು ಎಕ್ಸ್ಪೆನ್ಸಸ್ ಇರ್ತೈತಿ. ಅದನ್ನ ಕಡಿಮೆ ಮಾಡಿ ಆ ರೊಕ್ಕನ ವೀಕ್ಷಕರೇ ಇನ್ವೆಸ್ಟ್ ಮಾಡೋದಿರ್ತೈತಿ. ಬಟ್ ಏನ್ ಮಾಡ್ತಾರಂತಂದ್ರೆ ಭಾಳ ಜನರ ಜಲ್ದಿ ಶ್ರೀಮಂತ ಆಗೋ ಸಂಬಂಧ ಎಸ್ I P amount ಸ್ವಲ್ಪ ಇಡಂಗಿಲ್ಲ, ಅವ್ರದ್ದು ಎಷ್ಟು ಸ್ಯಾಲ್ರಿ ಇರ್ತೈತಿ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಇಟ್ಬಿಡ್ತಾರೆ. ಅವಾಗ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಮನಿನಾಗ ಏನ್ರ ಹೆಚ್ಚು ಖರ್ಚುಗಳು ಬಂದು ಇದು ಬಂದು ಅಂತಂದ್ರೆ ಎಸ್ I P ನಿಲ್ಲಿಸ್ಬಿಡ್ತಾರೆ.
ಆ ತಪ್ಪ. ಯಾವಾಗನು ಕಡಿಮೆ ರೊಕ್ಕ ಇನ್ವೆಸ್ಟ್ ಮಾಡ್ರಿ, ಬಟ್ ಎಸ್ I P ಅನ್ನ ಒಟ್ಟ ನಿಲ್ಸಕ್ಕೆ ಹೋಗ್ಬೇಡ್ರಿ ಲಾಂಗ್ ಟರ್ಮ್ನಾಗ ವೆಲ್ತನ್ನು ಜನ್ರೇಟ್ ಮಾಡ್ಬೇಕಂತಂದ್ರೆ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಯಾವಾಗನು ಫ್ಯೂಚರ್ದ ಗೋಲ್ ಇಟ್ಟು ಎಸ್ I P ಮಾಡ್ರಿ. ಈ ಎಕ್ಸಾಂಪಲ್ ನಿಮ್ದು ಯಾರೇ ಮಗಳಿದ್ದಾಳ, ನಿಮ್ಮ ಮಗಳದ ಮದ್ವೆ ಇನ್ನ ಹತ್ತು ವರ್ಷ ಐತಂತ ತಿಳ್ಕೊರಿ ಅಂತಂದ್ರೆ ಈಗಿಂದ ನಿಮ್ಗೆ ರೊಕ್ಕ ಬೇಕಾಗ್ತಾವ. ಅನಾನ ಆ ರೊಕ್ಕನ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡೋದ ಅಂದ್ರೆ ಅವಾಗಿನ ತನಕ ಅಷ್ಟ ಆಗ್ತೈತಂತ. ಅನಾನ ವೀಕ್ಷಕರೇ, ಯಾವಾಗನು ಲಾಂಗ್ ಟರ್ಮ್ನಾಗ ಎಜುಕೇಷನ್ ಸಂಬಂಧ ಹಲವಾರು ಕಾರಣ ಸಂಬಂಧ ನಮಗೆ ಒಮ್ಮೆ ರೊಕ್ಕ ಬೇಕಾಗಿರ್ತಾವ. ಅವ್ ರೊಕ್ಕದ ಈಗೇನು ಅವಶ್ಯಕತೆ ಇರಂಗಿಲ್ಲ, ಬಟ್ ಹದಿನೈದರಿಂದ ಇಪ್ಪತ್ತು ವರ್ಷ ಆಗನ ಅಥವಾ ಹತ್ತು ವರ್ಷ ಆಗನ ನಮಗೆ ಅವಶ್ಯಕತೆ ಇರ್ತೈತಿ. ಅಂಥ ರೊಕ್ಕನ ಮ್ಯೂಚುವಲ್ ಫಂಡ್ನಾಗ ಎಸ್ I P through ಹಾಕೋದ ಅಂತಂದ್ರೆ ನಿಮ್ಗೆ ಅವಾಗ ಹೆಚ್ಚು ಪ್ರೆಷರನ್ನು ಬೀಳಂಗಿಲ್ಲ ಮತ್ತು ನಿಮ್ದು ವೆಲ್ತನ್ನು ಜನ್ರೇಟ್ ಆಗಿರ್ತೈತಿ. ಅನಾನ ವೀಕ್ಷಕರೇ, ದಯವಿಟ್ಟು ಹೇಳ್ತೇನೆ, ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಎಸ್ I P ಅನ್ನ ನಿಲ್ಸಕ್ಕೆ ಹೋಗ್ಬೇಡ್ರಿ. ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಯಾರು ಎಸ್ I P ಮಾಡ್ತಾರಲ್ಲ ರೀ ವೀಕ್ಷಕರೇ, ಅವರ ವೀಕ್ಷಕರೇ ಲಾಂಗ್ ಟರ್ಮ್ನಾಗ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾರ. ಈ ಪಾಯಿಂಟ್ ನಿಮ್ದು ತೆಲಗಿರ್ಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.